ನಿತ್ಯ ನಿನ್ನ ಸೇವೆ ಗೈವೆ ಕಾಯೋ ಶಿವನೇ, ನಿತ್ಯ ನಿನ್ನ ಸೇವೆ ಗೈವೆ ಕಾಯೋ ಶಿವನೇ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ. ನಿತ್ಯ ನಿನ್ನ ಸೇವೆ ಗೈವೆ ಕಾಯೋ ಶಿವನೇ, ನಿತ್ಯ ನಿನ್ನ ಸೇವೆ ಗೈವೆ ಕಾಯೋ ಶಿವನೇ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ. ನಿತ್ಯ ನಿನ್ನ ಸೇವೆ ಗೈವೆ ಕಾಯೋ ಶಿವನೇ, ನಿತ್ಯ ನಿನ್ನ ಸೇವೆ ಗೈವೆ ಕಾಯೋ ಶಿವನೇ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ. ಶಕ್ತಿ ಭಕ್ತಿ ನನ್ನಲ್ಲಿಲ್ಲ ಕೇಳೋ ಶಿವನೇ, ಶಕ್ತಿ ಭಕ್ತಿ ನನ್ನಲ್ಲಿಲ್ಲ ಕೇಳೋ ಶಿವನೇ, ಮುಕ್ತಿ ಮಾರ್ಗ ಬಯಸಿ ಬಂದೆ ನೀಡು ಶಿವನೇ, ಮುಕ್ತಿ ಮಾರ್ಗ ಬಯಸಿ ಬಂದೆ ನೀಡು ಶಿವನೇ. ಮೋಹ ಪಾಶದಲ್ಲಿ ಸಿಲುಕಿ ಬೆಂದು ಬಂದೆ, ಮೋಹ ಪಾಶದಲ್ಲಿ ಸಿಲುಕಿ ಬೆಂದು ಬಂದೆ, ಮೋಹ ಪಾಶ ಬಿಡಿಸಿ ಕಾಪಾಡು ತಂದೆ, ಮೋಹ ಪಾಶ ಬಿಡಿಸಿ ಕಾಪಾಡು ತಂದೆ. ನಿತ್ಯ ನಿನ್ನ ಸೇವೆ ಗೈವೆ ಕಾಯೋ ಶಿವನೇ, ನಿತ್ಯ ನಿನ್ನ ಸೇವೆ ಗೈವೆ ಕಾಯೋ ಶಿವನೇ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ. ನಿತ್ಯ ನಿನ್ನ ಸೇವೆ ಗೈವೆ ಕಾಯೋ ಶಿವನೇ, ನಿತ್ಯ ನಿನ್ನ ಸೇವೆ ಗೈವೆ ಕಾಯೋ ಶಿವನೇ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ. ನಿನ್ನ ಮಹಿಮೆ ಅರಿಯದೆ ಅಜ್ಞಾನಿಯಾದೆ, ನಿನ್ನ ಮಹಿಮೆ ಅರಿಯದೆ ಅಜ್ಞಾನಿಯಾದೆ, ಸುಜ್ಞಾನವಿತ್ತು ಕರುಣೆ ತೋರಿ ಕಾಯೋ ಶಿವನೇ, ಸುಜ್ಞಾನವಿತ್ತು ಕರುಣೆ ತೋರಿ ಕಾಯೋ ಶಿವನೇ. ಶರಣು ಶರಣು ಎಂದು ಬಂದೆ ದಾರಿ ಕಾಣದೆ, ಶರಣು ಶರಣು ಎಂದು ಬಂದೆ ದಾರಿ ಕಾಣದೆ, ಬೆಳಕು ತೋರಿ ನಡೆಸು ಶಿವನೇ ಭೇದ ಮಾಡದೆ, ಬೆಳಕು ತೋರಿ ನಡೆಸು ಶಿವನೇ ಭೇದ ಮಾಡದೆ. ನಿತ್ಯ ನಿನ್ನ ಸೇವೆ ಗೈವೆ ಕಾಯೋ ಶಿವನೇ, ನಿತ್ಯ ನಿನ್ನ ಸೇವೆಗೈವೆ ಕಾಯೋ ಶಿವನೇ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ. ನಿತ್ಯ ನಿನ್ನ ಸೇವೆಗೈವೆ ಕಾಯೋ ಶಿವನೇ, ನಿತ್ಯ ನಿನ್ನ ಸೇವೆಗೈವೆ ಕಾಯೋ ಶಿವನೇ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ. ಹರ ಹರ ಮಹಾದೇವ ಶಂಭು ಶಂಕರ, ಹರ ಹರ ಮಹಾದೇವ ಶಂಭು ಶಂಕರ, ಹರಸು ನಮ್ಮನೆಲ್ಲ ಹೇ ಅಭಯಂಕರ, ಹರಸು ನಮ್ಮನೆಲ್ಲ ಹೇ ಅಭಯಂಕರ. ತನುಮಾನ ಧನವೆಲ್ಲ ನಿನ್ನದಯ್ಯ, ತನುಮಾನ ಧನವೆಲ್ಲ ನಿನ್ನದಯ್ಯ, ನಿನ್ನ ಕೃಪೆಯೊಂದೇ ಸಾಕು ನನಗೆ ಎಲ್ಲ, ನಿನ್ನ ಕೃಪೆಯೊಂದೇ ಸಾಕು ನನಗೆ ಎಲ್ಲ. ನಿತ್ಯ ನಿನ್ನ ಸೇವೆಗೈವೆ ಕಾಯೋ ಶಿವನೇ, ನಿತ್ಯ ನಿನ್ನ ಸೇವೆಗೈವೆ ಕಾಯೋ ಶಿವನೇ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ. ನಿತ್ಯ ನಿನ್ನ ಸೇವೆಗೈವೆ ಕಾಯೋ ಶಿವನೇ, ನಿತ್ಯ ನಿನ್ನ ಸೇವೆಗೈವೆ ಕಾಯೋ ಶಿವನೇ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ, ತಾಳಲಾರೆ ನಯ್ಯ ಇನ್ನು ಮನದ ವೇದನೆ.